ತುಂಬ ದಿನಗಳಿಂದ ಕುದುರೆಮುಖ ಪೀಕ್ ಟ್ರೆಕ್ಕಿಂಗ್ ಹೋಗಬೇಕು ಅಂದ್ಕೊಂಡಿದ್ದೆ, ಆದರೆ ಹೋಗೋಕೆ ಆಗಿರಲಿಲ್ಲ. ಕೊನೆಗೂ ನಿರ್ಧಾರ ಮಾಡಿ ಅರಣ್ಯ ವಿಹಾರ ಜಾಲತಾಣದಲ್ಲಿ ಬುಕ್ ಮಾಡಿಕೊಂಡು ಹೊರಟೇ ಬಿಟ್ಟೆ. ಬೆಂಗಳೂರಿನ ಮೆಜೆಸ್ಟಿಕ್ನಿಂದ ರಾತ್ರಿ KSRTC sleeper non AC ಬಸ್ಲಿ ticket book ಮಾಡಿಕೊಂಡು ಅಲ್ಲಿಂದ ಹೊರಟು ಬೆಳಗ್ಗೆ 6 ಗಂಟೆಗೆ ಕಳಸ ತಲುಪಿದೆ. ಅಲ್ಲಿ ಒಂದು ಟೀ ಕುಡಿದು 6:30ಕ್ಕೆ ಬಸ್ ಹತ್ತಿ ಕಳಸಾದಿಂದ 10 ಕಿಲೋಮೀಟರ್ ದೂರದಲ್ಲಿರುವ ಬಾಳ್ಗಲ್ಗೆ ಬಂದೆ. ಅಲ್ಲೇ ಫ್ರೆಶ್ ಅಪ್ ಆಗಿ ಅಲ್ಲಿಂದ ಟ್ರೆಕ್ಕಿಂಗ್ ಮಾಡೋಕ್ಕೆ ಮುಳ್ಳೋಡಿಯಲ್ಲಿರುವ ಫಾರೆಸ್ಟ್ ಆಫೀಸ್ ಚೆಕ್ ಪೋಸ್ಟ್ ಹತ್ರಕ್ಕೆ ಜೀಪ್ನಲ್ಲಿ ಹೋಗಿ ಅಲ್ಲಿ ತಪಾಸಣೆ ಮುಗಿಸ್ಕೊಂಡು 8 ಗಂಟೆಗೆ ಚಾರಣ ಶುರು ಮಾಡಿದೆ. ಆ ದಾರಿನೇ ಸ್ವರ್ಗಕ್ಕೆ ಹೋಗೋ ರೀತಿಯಲ್ಲಿ ಇತ್ತು. ಸಣ್ಣ ಸಣ್ಣ ನೀರಿನ ಝರಿಗಳನ್ನು ದಾಟುತ್ತಾ ದಟ್ಟವಾದ ಶೋಲ ಅರಣ್ಯದ ನಡುವೆ ನಡೆದು ಬೆಟ್ಟ ಹತ್ತು ಇಳಿದು 12:30ಕ್ಕೆ ತುತ್ತ ತುದಿ ತಲುಪಿದ್ದಾಯಿತು. ಸಿಕ್ಕಾಪಟ್ಟೆ ಮಳೆ ಬೇರೆ, ತುಂಬ ಮಂಜು ಮುಸುಕಿದ್ರಿಂದ ಅಷ್ಟೇನು ಒಳ್ಳೆ ವ್ಯೂ ಸಿಗಲಿಲ್ಲ. ಆಮೇಲೆ ಅಲ್ಲೇ ಒಂದು ಗಂಟೆ ಕೂತಿದ್ದು ಇಳಿಯೋಕೆ ಶುರು ಮಾಡಿದೆ. ಆವಾಗೇ ಗೊತ್ತಾಗಿದ್ದು ಹತ್ತೋದಕ್ಕಿಂತ ಇಳಿಯೋದು ತುಂಬ ಕಷ್ಟ ಅಂತ. ಕೊನೆಗೆ ಪೂರ್ತಿ ಇಳಿದು ಸುಸ್ತಾಗಿ ಫಾರೆಸ್ಟ್ ಆಫೀಸ್ ಚೆಕ್ ಪೋಸ್ಟ್ ಹತ್ರ ಬರೋಷ್ಟರಲ್ಲಿ 5:30 ಆಗಿತ್ತು. ಕಾಲು ನೋವು ಸಹ ಬಂದಿತ್ತು. ಅಲ್ಲಿಂದ ಹೊರನಾಡ್ಗೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಊಟ ಮಾಡಿ ರಾತ್ರಿ 9:30ಕ್ಕೆ KSRTC bus ಹತ್ತಿ ಬೆಳಗ್ಗೆ ಬೆಂಗಳೂರನ್ನು ತಲುಪಿ ಅಲ್ಲಿಂದ ಊರಿಗೆ ಹೊರಟು ಮನೆ ತಲುಪಿದ್ದಾಯಿತು. ಇಷ್ಟಾಗಿತ್ತು ನನ್ನ ಕುದುರೆಮುಖ ಚಾರಣದ ಕತೆ.